ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಪ್ರಸಾದ್ ಅವರು ನಮ್ಮನ್ನ ಅಗಲಿ ಹೋಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಅತ್ಯಂತ ನೋವನ್ನು ತಂದಿರ್ತಕ್ಕಂಥದ್ದು. ಬಹಳ ನಮಗೆಲ್ಲ ವೈಯಕ್ತಿಕವಾಗಿ ಮತ್ತು ಇಡೀ ಸಮುದಾಯಕ್ಕೆ ಬಹಳಷ್ಟು ನೋವಾಗಿದೆ, ನಷ್ಟ ಆಗಿದೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೇನೆ. ಅವರ ಕುಟುಂಬ ವರ್ಗದವರಿಗೆ ಆ ನಷ್ಟವನ್ನು ಭರಿಸ್ತಕ್ಕಂಥ ಶಕ್ತಿ ಭಗವಂತ ಕೊಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅವರು ಸಾರ್ವಜನಿಕ ಬದುಕಿನಲ್ಲಿ ನಮಗೆಲ್ಲರಿಗೂ ಕೂಡ ಮಾದರಿಯಾಗಿದ್ದಂಥವರು. ಅನೇಕ ಹೋರಾಟಗಳನ್ನು ಮಾಡಿ ದಲಿತ ಸಮುದಾಯದ ಧ್ವನಿಯಾಗಿ ಇಡೀ ರಾಜ್ಯದಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಂಥವರು. ವಿಶೇಷವಾಗಿ ನನಗೆ ಜ್ಞಾಪಕ ಇದ್ದ ಹಾಗೆ ಬದನವಾಳು ಗಲಾಟೆಯಲ್ಲಿ ಏನು ಆ ಘಟನೆಯನ್ನು ನಡೀತು, ಆ ಸಂದರ್ಭದಲ್ಲಿ ಕೇಂದ್ರದಲ್ಲಿ ಸಚಿವರಾಗಿದ್ದಾಗಲೂ ಕೂಡ ನನ್ನ ಸಮುದಾಯದ ರಕ್ಷಣೆಗೆ ನಾನು ಈ ಸಚಿವ ಸ್ಥಾನವನ್ನು ಕೂಡ ನಾನು ತ್ಯಾಗ ಮಾಡ್ತೇನೆ ಅಂತೇಳಿ ಹೇಳಿದಂಥ ಒಬ್ಬ ಸಹೋದರ, ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಪ್ರಿಯವಾಗಿದ್ದಂಥವರು. ನಮಗೆ ಇಡೀ ಸಮುದಾಯಕ್ಕೆ ನಷ್ಟ ಆಗಿದೆ ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹಂಚಿಕೊಳ್ಳೋದಕ್ಕೆ ಬಯಸ್ತೇನೆ.
ನಮ್ಮ ಒಡನಾಟ ಸುಮಾರು 4.5 ದಶಕಗಳ ಕಾಲ ಹಳೆಯದು. JP ಚಳುವಳಿಯ ನಂತರ ಜನತಾ ಪಕ್ಷ ರಚನೆ ಆದಂತಹ ಸಂದರ್ಭದಲ್ಲಿ KARNATAKAದ ಮೊದಲನೇ ಯುವಜನತಾ ಅಧ್ಯಕ್ಷರಾಗಿ 78ನೇ ಇಸ್ವಿಯಲ್ಲಿ PGR ಸಿಂಧ್ಯಾರವರು, ಉಪಾಧ್ಯಕ್ಷರಾಗಿ ಶ್ರೀನಿವಾಸ ಪ್ರಸಾದ್ ಜೀವರಾಜ್ ಆಳವರು ಮತ್ತು ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಒಟ್ಟಿಗೆ ಕೆಲಸ ಮಾಡಿದಂಥ ನೆನಪು ಇವತ್ತಿಗೂ ಕೂಡ ಇದೆ. ಸುಮಾರು 4.5-5 ದಶಕಗಳಿಂದ ಆ ಸ್ನೇಹ, ಪ್ರೀತಿ, ವಿಶ್ವಾಸ ಅದೇ ರೀತಿ ಮುಂದುವರೆದಿತ್ತು. ಶೋಷಿತ ಸಮುದಾಯಕ್ಕೆ ಏನೇ ಸಮಸ್ಯೆ ಎದುರಾದಂಥ ಸಂದರ್ಭದಲ್ಲೂ ಕೂಡ ಪರಿಣಾಮಗಳನ್ನು ಲೆಕ್ಕಿಸದೆ ನಿರ್ಧಾರ ತೆಗೆದುಕೊಂಡಿದ್ದಂಥ ಕೆಲವೇ ಕೆಲವು ನಾಯಕರುಗಳಲ್ಲಿ ಅವರು ಕೂಡ ಒಬ್ಬರು. ಹಾಗಾಗಿ ಅವ್ರ ಬಗ್ಗೆ ಪಾರ್ಟಿಗಳನ್ನ ಆಗಾಗ ಬದಲಾಯಿಸಿರೋ ಅನ್ನೋಂಥ ಆರೋಪ ಇದ್ರೂ ಕೂಡ ಅವೆಲ್ಲವೂ ಕೂಡ ಒಂದು ಸ್ವಾಭಿಮಾನಕ್ಕೋಸ್ಕರ ಮತ್ತು ಸಮುದಾಯದ ಹಿತಕ್ಕೋಸ್ಕರ ಅವರು ಆಗಾಗ ನಿಲುವುಗಳನ್ನು, ರಾಜಕೀಯ ನಿಲುವುಗಳನ್ನು ಬದಲಿಸಿರ್ತಕ್ಕಂಥದ್ದು ಹೌದು. ಜನತಾ ಪರಿವಾರದಲ್ಲೂ ನಾಯಕರಾಗಿದ್ದರು, ಕಾಂಗ್ರೆಸ್ ಪಕ್ಷದಲ್ಲೂ ನಾಯಕರಾಗಿದ್ದರು, ಬಿಜೆಪಿನಲ್ಲೂ ಕೂಡ ನಾಯಕರಾಗಿದ್ದರು. ಹೀಗೆ ಎಲ್ಲ ಹೋದ ಪಕ್ಷದಲ್ಲೆಲ್ಲ ನಾಯಕರಾಗೋದು ಬಹಳ ಅಪರೂಪ. ಅವರಿಗಿದ್ದಂಥ ವ್ಯಕ್ತಿತ್ವ, ಅವರಿಗಿದ್ದಂಥ ಬದ್ಧತೆ, ಅವರಿಗಿದ್ದಂಥ ಸೈದ್ಧಾಂತಿಕ ನಿಲುವು ಮತ್ತು ಅವರಿಗೆ ನಿಷ್ಠುರವಾಗಿ ನಿಲುವು ತೆಗೆದುಕೊಳ್ತಕ್ಕಂಥ ಅವರ ಶಕ್ತಿ, ಸಾಮರ್ಥ್ಯ ಮತ್ತು ಧೈರ್ಯ, ಆ ಕಾರಣದಿಂದಾಗಿ ಅವರು ಇವತ್ತು ಕೂಡ ನಾಯಕರಾಗೇ ಇದ್ದಾರೆ.
ಒಂದು ರೀತಿಯಲ್ಲಿ ಇಂದಿನ ಸಂದರ್ಭದಲ್ಲಿ ಅವರು ಅಕಾಲಿಕವಾಗಿ ನಮ್ಮನ್ನು ಅಗಲಿದ್ದಾರೆ. ಆದರೆ ಅವರ ಛಲ ಬಹಳ ದೊಡ್ಡದು. ಕಳೆದ 10-12 ವರ್ಷದಿಂದ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆದ ನಂತರನೂ ಕೂಡ 2 ಚುನಾವಣೆಗಳನ್ನು ಎದುರಿಸಿ ಧೈರ್ಯವಾಗಿ ಅವರು ತೆಗೆದುಕೊಂಡಂಥ ನಿಲುವುಗಳು ಕೂಡ ಎಲ್ಲರಿಗೂ ಕೂಡ ಒಂದು ರೀತಿಯ ಮಾದರಿ. ಸವಾಲುಗಳನ್ನ ಯಾವ ರೀತಿ ಎದುರಿಸಬೇಕು ಅನ್ನೋದಕ್ಕೆ ಶ್ರೀನಿವಾಸ ಪ್ರಸಾದ್ ಒಂದು ದೊಡ್ಡದಾಗಿರ್ತಕ್ಕಂಥ ಉದಾಹರಣೆ. ಅವರ ಅಗಲಿಕೆ ಶೋಷಿತ ವರ್ಗಕ್ಕೆ ಒಂದು ದೊಡ್ಡದಾಗಿರ್ತಕ್ಕಂಥ ಶೂನ್ಯವನ್ನು ನಿರ್ಮಾಣ ಮಾಡಿದೆ. ಅವರು ಯಾವ ವಿಷಯಗಳಿಗೆ ಓಡಾಡ್ತಾ ಇದ್ರೋ ಆ ನಿಟ್ಟಿನಲ್ಲಿ ಅವರ ನಿಲುವುಗಳಿಗೆ ಪರವಾಗಿ ನಾವು ನಿಲುವು ತೆಗೆದುಕೊಳ್ತಕ್ಕಂಥದ್ದೇ ಅವರಿಗೆ ನಾವು ಸಲ್ಲಿಸಬಹುದಾಗಿರ್ತಕ್ಕಂಥ ಶ್ರದ್ಧಾಂಜಲಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.